ವಿಶ್ವಭಾರತಿ ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಡಿಗ್ರಿ ಓದಿದ್ದ ಯುವತಿ ಕೆಲಸಕ್ಕಾಗಿ ಚಿಕ್ಕಬಳ್ಳಾಪುರ ಬಂದು ಊರು ಕಡೆ ವಾಪಸ್ ಹೋಗ್ತಾ ಇದ್ಲು ಹಳ್ಳಿಯತ್ತ ನಡೆದು ಹೋಗ್ತಿದ್ದ ಯುವತಿಗೆ ದಾರಿ ಮಧ್ಯೆ ಡ್ರಾಪ್ ಕೊಡೋದಾಗಿ ಹೇಳಿ ಕರೆದೊಯ್ದ ಆರೋಪಿ ದುರಂತ ಎಸಗಿದ್ದಾನೆ ನಂತರ ಸ್ನೇಹಿತನನ್ನು ಕರ್ಕೊಂಡೋಗಿ ಮತ್ತೆ ಮತ್ತೆ ಆಕೆ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಅಸಹಾಯ ಸ್ಥಿತಿಯಲ್ಲಿದ್ದ ಮಹಿಳೆಯನ್ನು ಮಹಿಳೆಯೊಬ್ಬರು ರಕ್ಷಿಸಿ ಮಾನವೀಯತೆ ತೋರಿದ್ದಾರೆ ಕೇವಲ ಇಪ್ಪತ್ನಾಲ್ಕು ಗಂಟೆಯೊಳಗೆ ಚಿಕ್ಕಬಳ್ಳಾಪುರ ಪೊಲೀಸರು ಇಬ್ಬರು ದೌರ್ಜನ್ಯ ಎಸಗಿ ಬಲಾತ್ಕಾರ ಮಾಡಿದ್ದ ಕಾಮುಕರನ್ನ ಜೈಲಿಗೆ ಇಂತಹ ಘಟನೆ ಮತ್ತೆ ಮರುಕಳಿಸದಿರ್ಲಿ ಶುಕ್ರವಾರ ಸಂಜೆ ಒಂದು ಕೃತ್ಯ ನಡೆದಿರುತ್ತೆ ಕಣ್ವೆ ಕಡೆಯಿಂದ ಚಿಕ್ಕಬಳ್ಳಾಪುರಕ್ಕೆ ಒಂದು ಹೆಣ್ಮಗಳು ನಡ್ಕೊಂಡ್ ಬರ್ತಿರ್ತಾಳೆ ಆ ಮೂವತ್ತೈದು ವರ್ಷದ ಒಂದು ಹೆಣ್ಮಗಳು ನಡ್ಕೊ ಬರ್ಬೇಕಾದ್ರೆ ಇದೇ ಚಿಕ್ಕಬಳ್ಳಾಪುರದ ಒಬ್ಬ ಮುಸಲ್ಮಾನ್ ಹುಡುಗ ಒಬ್ಬ ಹಿಂದೂ ಆಕೆ ಮೇಲೆ ಅತ್ಯಾಚಾರ ಮಾಡಿರ್ತಾರೆ ಯಾವ ತರ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ಡ್ರಾಪ್ ಮಾಡ್ತೀವಿ ಅಂತ ಕೇಳಿದಾಗ ಅವಳು ಹೇಳಿರ್ತಾಳೆ ಯಾಕೆ ನಾನು ಡ್ರಾಪ್ ಮಾಡ್ತೀರೋ ನೀವು ಯಾರೋ ಗೊತ್ತಿಲ್ಲ ಅಂತ ಇಲ್ಲ ನಮ್ಮನೆಲ್ಲೋ ಹೆಣ್ಮಕ್ಳಿದಾರೆ ನಾವು ಡ್ರಾಪ್ ಮಾಡ್ತೀವಿ ಬನ್ನಿ ಅಂತ ಹೇಳಿ ಅವನು ಮುಸಲ್ಮಾನ ಹುಡುಗ ಅವಳನ್ನ ಕೂರಿಸ್ಕೊತಾನೆ ಗಾಡಿಯಲ್ಲಿ ಕೂರಿಸ್ಕೊಂಡು ಅಲ್ಲೊಂದು ಅಜ್ಜಿ ಮನೆ ಇರುತ್ತೆ ಅಲ್ಲಿ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇಲ್ಲೇ ಕೂರ್ಸ್ಕೊಂಡಿರೋ ಬರ್ತೀನಿ ಅಂತ ಹೇಳ್ತಾನೆ ಹೇಳಿದ್ದಾದ್ಮೇಲೆ ಅವ್ನ ಫ್ರೆಂಡ್ ಒಬ್ಬನ ಕರ್ಕೊ ಬರ್ತಾನೆ ಅವ್ನ ಜೊತೆ ಕರ್ಕೊಬಂದು ಬಂದು ಆಕೆ ಆಕೆನ ಮಧ್ಯದಲ್ಲಿ ಕೂರಿಸ್ಕೊಂಡು ಕಡಿಮೆ ಕಡೆಗೆ ಹೋಗ್ಬೇಕಾದ್ರೆ ಆಕೆ ಕೇಳ್ತಾಳೆ ನಾನು ಚಿಕ್ಕಬಳ್ಳಾಪುರ ಹೋಗಬೇಕಾಗಿರೋದು ನೀವು ಹಿಂಗೆ ಕರ್ಕೊಂಡು ಹೋಗ್ತಿದ್ದೀರಲ್ಲ ಅಂತ ಇಲ್ಲ ನಾವು ಡ್ರಾಪ್ ಮಾಡ್ತೀವಿ ಅಂತ ಹೇಳಿ ನಂಬಿಸಿ ಕರ್ಕೊಂಡು ಹೋಗಿ ಕಡವೆಯಿಂದ ಹೊರಗೆ ಹೋಗ್ತಾನೆ ಆಕೆ ಕಿರ್ಚಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಕೊಲೆ ಬೆದರಿಕೆಯನ್ನ ಹಾಕಿ ಆಕೆಗೆ ಸಾಯಿಸಿಬಿಡ್ತೀವಿ ಕಿರ್ಚಿದ್ರೆ ಅಂತೆಲ್ಲ ಹೇಳಿ ಒಂದು ನಿರ್ಜನ ಪ್ರದೇಶಕ್ಕೆ ಆಕೆನ ಕರ್ಕೊಂಡು ಹೋಗಿ ಆಕೆ ಮೇಲೆ ಅತ್ಯಾಚಾರ ಮಾಡಿರ್ತಾರೆ ಇದಾದ್ಮೇಲೆ ಆಕೆ ಕಿವಿಯಲ್ಲಿರೋ ಓಲೆ ಎಲ್ಲ ಕಿತ್ಕೊಂಡು ಬಟ್ಟೆ ಎಲ್ಲ ಹರಿದು ಓಡ್ದು ತುಂಬ ಚಿತ್ರಹಿಂಸೆ ಮಾಡಿರ್ತಾರೆ ಮತ್ತೆ ಚಿಕ್ ತಿಪ್ಪೇನಹಳ್ಳಿ ಹತ್ರ ಇರೋ ಪೆಟ್ರೋಲ್ ಬಂಕ್ ಹತ್ರ ಬಂದು ಆಕೆನ ಬಿಟ್ಟು ಹೊಟ್ಟೆ ಹೋಗ್ತಾರೆ ಹೋದಾಗ ಅವಳು ನೈಟ್ ಅಲ್ಲೇ ಒಂದ್ ಅಂಗಡಿ ಹತ್ರ ಮಲಗಿದ್ದು ಬೆಳಗ್ಗೆ ಚಿಕ್ಕಬಳ್ಳಾಪುರ ಬಂದಾಗ ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಬಿ ಬಿ ರೋಡಲ್ಲಿ ಶನ್ಮಾತನ ದೇವಸ್ಥಾನದ ಮುಂದೆ ನನಗೆ ಕಾಣಿಸ್ತಾಳೆ ಯಾವ್ದು ಯಾವ ಸ್ಥಿತಿಯಲ್ಲಿ ಇರ್ತಾಳೆ ಅಂತ ಹೇಳ್ರೆ ಒಂದು ಅಸಹಾಯಕ ಸ್ಥಿತಿಯಲ್ಲಿ ಇದ್ದಂಥ ಹೆಣ್ಮಗಳನ್ನ ನೋಡಿ ಯಾಕಮ್ಮ ಏನಾಯ್ತು ಅಂತ ಕೇಳಿದಾಗ ಈ ಥರ ಈ ಥರ ಕೃತ್ಯ ನಡೀತು ಅಂತ ಹೇಳಿದಾಗ ಅಜ್ಜಿ ಮನೆ ಹತ್ರ ನಾನೇ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡೋಗಿ ಏನಾಯ್ತು ಏನಂದ್ರೆ ಅಜ್ಜಿ ನಿಜ ಹೇಳ್ತಾರೆ ಹೌದು ಈ ಥರ ಅವ್ನು ಕರ್ಕೊಂಡು ಬಂದಿದ್ದ ಇಲ್ಲಿ ಕೂರ್ಸಿದ್ದ ನನಗೆ ಅವರ ಅಪ್ಪ ಅಮ್ಮ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಸುಳ್ಳು ಹೇಳ್ದ ಮತ್ತು ನನ್ ನನಗೆ ಗೊತ್ತಿರಲಿಲ್ಲ ಹೌದೇನೋ ಅಂತ ನಾನು ನಮ್ದೆ ಇಲ್ಲಿ ಕೂರಿಸಿದ್ರು ಅಂತ ಹೇಳ್ತಾರೆ ಹೇಳಿದ್ದಾದ್ಮೇಲೆ ನಾನು ಸರಿ ಆಯಿತು ಅಂತ ಹೇಳಿ ಚಿಕ್ಕಬಳ್ಳಾಪುರ ಕರ್ಕೊಂಬಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದಾಗ ಇನ್ಸ್ಪೆಕ್ಟ್ರ್ ಆಯಿತು ಅಂತ ಹೇಳಿ ಕಂಪ್ಲೇಂಟ್ ತಗೊಂಡು ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಂಟೆ ಡಿಪಾರ್ಟ್ಮೆಂಟ್ ಟೀಮ್ ವರ್ಕ್ ಮಾಡಿ ಆರೋಪಿಗಳನ್ನ ಹಿಡಿಯೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ ಈ ಮೂಲಕ ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಎಸ್ ಪಿ ಸರ್ ಆಗ್ಬೋದು ಡಿ ವೈ ಎಸ್ ಪಿ ಅಡಿಷ್ನಲ್ ಡಿ ಪಿ ಅವರು ಮತ್ತು ನಮ್ಮ ಯಶವಂತ್ ಸರ್ ಆಗ್ಬೋದು ಶರಣಪ್ಪ ಅವರಾಗ್ಬೋದು ಎಂಟೆ ಟೀಮು ತುಂಬ ಟೀಮ್ ವರ್ಕ್ ಮಾಡಿರ್ತಾರೆ ಇವ್ರಿಗೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಅದಾದ ನಂತರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀವಿ ಎಲ್ಲಾ ಕಡೆ ಇದೇ ತರ ಕೃತ್ಯ ನಡೀತಿದೆ ಸರ್ಕಾರ ಕಠಿಣವಾದ ಕ್ರಮನ ತಗೋಬೇಕು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗೆ ಆಗ್ತಿದೆ ಈ ಮೂಲಕ ನೀವು ಯಾವಾಗ ಕಠಿಣವಾದ ಕ್ರಮನ ತಗೊಂತಿರೋ ಆರೋಪಿಗಳು ಎದುರುಕೊಂತಾರೆ ಈಗ ಏನಾಗ್ತಿದೆ ಆಯ್ತು ಬಿಡು ನಾವೇನೋ ಮಾಡ್ತೀವಿ ಒಳಗ ಒಳಗೋಗ್ತೀವಿ ಬೇಲ್ಮೇಲೆ ಆಚೆ ಬರ್ತೀವಿ ಅನ್ನೋ ಸ್ಥಿತಿಯಲ್ಲಿದ್ದಾರೆ ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಕಠಿಣವಾದ ಕ್ರಮ ತಗೋಬೇಕು ಅಂತ ಇಲ್ಲ ಅಟ್ ವಿಶ್ವಭಾರತಿ ಟ್ವೆಂಟಿ ಫೋರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ